ವಿದ್ಯಾರ್ಥಿಗಳೇ, ಈ ದಿನ ನಾವು NTSE NMMS ಪರೀಕ್ಷೆಯ ಪತ್ರಿಕೆ 2ರಲ್ಲಿರ್ತಕ್ಕಂಥ ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಸಮಾಜ ವಿಜ್ಞಾನ ವಿಷಯದ ಮುಖ್ಯಾಂಶಗಳ ಕುರಿತು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಸೊ ಇದು ಅಧ್ಯಯನದ ನಾಲ್ಕನೆಯ ಭಾಗ. ಇದಕ್ಕಿಂತ ಮುಂಚೆ ಸಮಾಜ ವಿಜ್ಞಾನದ ಮುಖ್ಯಾಂಶಗಳ ಕುರಿತಕ್ಕಂಥ ಮೂರು ಭಾಗಗಳ ವಿಡಿಯೋಗಳನ್ನು ತಾವು ನೋಡಬಹುದು. ತಾವು ಹೊಸಬರಾಗಿದ್ದರೆ ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಸಿಗುತ್ತೆ. ತಾವುಗಳು ನನಗೆ ಇನ್ಸ್ಟಾಗ್ರಾಮ್ದಲ್ಲಿನೂ ಸಹಿತ ಫಾಲೋಗಳನ್ನು ಮಾಡ್ಬೋದು, ಅಲ್ಲಿನೂ ಕೂಡ ಸ್ಟೋರಿಗಳನ್ನು ನೋಡ್ಬೋದು. ವಿಶೇಷವಾಗಿ NMMS ಮತ್ತು NTSE ಎರಡೂ ಪರೀಕ್ಷೆಗೆ ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋಗಳನ್ನು ನನ್ನ ಚಾನಲ್ಗಳ ಮೂಲಕ ನಾನು ಕೊಡ್ತಾ ಇದ್ದೀನಿ. ಸೊ ಶುರು ಮಾಡೋಣ ಈ ದಿನದ ಒಂದು NTSE ಮತ್ತು NMMS ಪರೀಕ್ಷೆ ಪತ್ರಿಕೆ 2ರ ಸಮಾಜ ವಿಜ್ಞಾನ ವಿಷಯದ ನಾಲ್ಕನೆಯ ಭಾಗದ ಒಂದು ವಿಡಿಯೋ. ಬಿಹಾರದ ಅರಣ್ಯಗಳ ಸಂರಕ್ಷಣೆಗಾಗಿ ಪ್ರಾರಂಭವಾದ ಆಂದೋಲನ ಜಂಗಲ್ ಬಚಾವೋ. ಇದು ಮುಂದೆ ಜಾರ್ಖಂಡ್ ಮತ್ತು ಒಡಿಶಾ ರಾಜ್ಯಗಳಿಗೂ ಕೂಡ ಹರಡಿ ಅರಣ್ಯಗಳ ಸಂರಕ್ಷಣೆಗೆ ಕಾರಣವಾಯಿತು. ಸೊ ಕೇಳ್ತಾರೆ, ಜಂಗಲ್ ಬಚಾವೋ ಅಂತಕ್ಕಂಥ ಅರಣ್ಯ ರಕ್ಷಣೆಯ ಒಂದು ಆಂದೋಲನ ಮೊಟ್ಟ ಮೊದಲು ಬಿಹಾರ ರಾಜ್ಯದಲ್ಲಿ ಆರಂಭವಾಯಿತು. ಕಾಲಕ್ರಮೇಣ ಅದು ಜಾರ್ಖಂಡ್ ಮತ್ತು ಒಡಿಶಾ ರಾಜ್ಯಗಳಿಗೂ ಕೂಡ ಹರಡಿಕೊಂಡಿತು. ಹಿಮಾಲಯದಲ್ಲಿನ ಅರಣ್ಯಗಳ ಸಂರಕ್ಷಣೆಗಾಗಿ ಸುಂದರ್ಲಾಲ್ ಬಹುಗುಣ್ ಅವರು ಚಿಪ್ಕೋ ಚಳವಳಿ ಪ್ರಾರಂಭಿಸಿ ಮರಗಳ ನಾಶವನ್ನು ತಡೆಹಿಡಿದರು. ಬಿಹಾರ ಆದಮೇಲೆ ಹಿಮಾಲಯ ಬರುತ್ತೆ. ಸೊ ಈ ಹಿಮಾಲಯದಲ್ಲಿ ಅರಣ್ಯಗಳ ಸಂರಕ್ಷಣೆಗಾಗಿ ಸುಂದರ್ಲಾಲ್ ಬಹುಗುಣ್ ಅಂತಕ್ಕಂಥ ವ್ಯಕ್ತಿಯ ನೇತೃತ್ವದಲ್ಲಿ ಚಿಪ್ಕೋ ಚಳವಳಿ ಅಂತ ಒಂದು ಆಂದೋಲನ ಆರಂಭವಾಯಿತು. ಅದರ ಕೂಡ ಮುಖ್ಯ ಉದ್ದೇಶ ಮರಗಳ ನಾಶವನ್ನು ತಡೆಯುವುದು. ವೃಕ್ಷಮಾತೆ ಎಂದು ದೇಶಾದ್ಯಂತ ಪ್ರಖ್ಯಾತಿ ಪಡೆದಿರುವ ಕರ್ನಾಟಕದ ಹೆಮ್ಮೆಯ ಸುಪುತ್ರಿ ಸಾಲು ಮರದ ತಿಮ್ಮಕ್ಕ. ಸೊ ಈ ಸಾಲು ಮರದ ತಿಮ್ಮಕ್ಕಗೆ ಇರ್ತಕ್ಕಂಥ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಉಪನಾಮ ಏನಪ್ಪ ಅಂದ್ರೆ ವೃಕ್ಷಮಾತೆ ಅಂತ ಕರೀತಾರೆ ಸಾಲು ಮರದ ತಿಮ್ಮಕ್ಕಳಿಗೆ. ಹುಲಿಕಲ್ನಿಂದ ಕುದೂರಿನವರೆಗೆ ರಸ್ತೆಯ ಎರಡೂ ಬದಿಗಳಲ್ಲಿ ಆಲದ ಮರ ನೆಟ್ಟು ಸಾಲು ಮರದ ತಿಮ್ಮಕ್ಕ ಎಂದು ಪ್ರಸಿದ್ಧಿ ಹೊಂದಿದಳು. ಕೇಳ್ತಾರೆ, ಸಾಲು ಮರದ ತಿಮ್ಮಕ್ಕ ಮಾಡಿರ್ತಕ್ಕಂಥ ಒಂದು ಅಗ್ರಗಣ್ಯವಾಗಿರ್ತಕ್ಕಂಥ ಅಮೋಘವಾಗಿರ್ತಕ್ಕಂಥ ಕೆಲಸ ಏನಪ್ಪ ಅಂದ್ರೆ ಅದು ಹುಲಿಕಲ್ನಿಂದ ಹಿಡಿದು ಕುದೂರಿನವರೆಗೆ ರಸ್ತೆಯ ಎರಡೂ ಬದಿಯ ಇಕ್ಕೆಲಗಳಲ್ಲಿ ಏನು ಮಾಡಿದ್ದಾರೆ, ಆಲದ ಮರಗಳನ್ನು ನೆಟ್ಟಿದ್ದಾರೆ. ಅದೇ ಕಾರಣಕ್ಕಾಗಿ ಇವತ್ತೇನು ಮಾಡ್ತಾರಪ್ಪ ಅಂದ್ರೆ ಆ ಒಂದು ಅಮ್ಮನನ್ನ ತಿಮ್ಮಕ್ಕಳಿಗೆ ಸಾಲು ಮರದ ತಿಮ್ಮಕ್ಕ ಅಂತ ಕರೀತಾರೆ. ಹುಲಿಕಲ್ನಿಂದ ಹಿಡಿದು ಕುದೂರಿನವರೆಗೆ ಎರಡೂ ಬದಿಗಳಲ್ಲಿ ಆಲದ ಮರಗಳನ್ನು ನೆಟ್ಟಿದ್ದಕ್ಕಾಗಿ ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ಬಂತು. ವೃಕ್ಷ ಮಾತೆ ಅಂತಲೂ ಕೂಡ ಕರೀತಾರೆ. ಕರ್ನಾಟಕ ಸರ್ಕಾರವು 2014-15ನೇ ಸಾಲಿನಲ್ಲಿ ರಾಜ್ಯ ಬಜೆಟ್ನಲ್ಲಿ ಸಾಲು ಮರದ ತಿಮ್ಮಕ್ಕನ ನೆರಳು ಯೋಜನೆ ಘೋಷಿಸಿ ಜಾರಿಗೆ ತಂದಿದೆ. ಇದು ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸಾಲು ಮರದ ತಿಮ್ಮಕ್ಕಳ ನೆರಳು ಯೋಜನೆ ಅಂತ ಕರೀತಾರೆ. ಅಂದರೆ ಅದು 2014-15ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿತ್ತು. ಈ ಯೋಜನೆ ಅದು ಕೂಡ ಜಾರಿಗೆ ತಂದಿತ್ತು.
ಸಾಲು ಮರದ ತಿಮ್ಮಕ್ಕಳಿಗೆ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯು ನಾಡೋಜ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಕೇಳ್ತಾರೆ, ನಾಡೋಜ ಪ್ರಶಸ್ತಿ ಕೊಡ್ತಕ್ಕಂಥದ್ದು ಕನ್ನಡ ವಿಶ್ವವಿದ್ಯಾಲಯ. ಸೊ ಅವರು ಕೂಡ ಸಾಲು ಮರದ ತಿಮ್ಮಕ್ಕಳಿಗೆ ನಾಡೋಜ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕ ಸರ್ಕಾರವು ಸಹಿತ ನವೆಂಬರ್ 1ರಂದು ಕೊಡ್ತಕ್ಕಂಥ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸಾಲು ಮರದ ತಿಮ್ಮಕ್ಕಳಿಗೆ ಲಭಿಸಿದೆ. ಅಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯ ಪರಿಸರ ಪ್ರಶಸ್ತಿ ಅಂತಕ್ಕಂಥದ್ದು ಕೂಡ ಸಾಲು ಮರದ ತಿಮ್ಮಕ್ಕಳ ಒಂದು ಮುಡಿಗೆ ಏರಿದೆ. ಪರಿಸರ ರತ್ನ ಪ್ರಶಸ್ತಿ ಸಿಕ್ಕಿದೆ. ಅಷ್ಟೇ ಅಲ್ಲದೆ ನಮ್ಮ ಭಾರತ ಸರ್ಕಾರದವರು ಕೊಡ್ತಕ್ಕಂಥ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ ಅಂತ ಕೂಡ ಒಂದು ದೊಡ್ಡದಾಗಿರ್ತಕ್ಕಂಥ ಪ್ರಶಸ್ತಿ ಸಾಲು ಮರದ ತಿಮ್ಮಕ್ಕಳಿಗೆ ಸಿಕ್ಕಿದೆ. ಆಕೆಯ ಒಂದು ಕೆಲಸವನ್ನು ಮೆಚ್ಚಿ ಆ ಸಾಲು ಮರದ ತಿಮ್ಮಕ್ಕಳನ್ನು ಹುಲಿಕಲ್ನಿಂದ ಕುದೂರಿನವರೆಗೆ ಆಲದ ಮರಗಳನ್ನು ನೆಟ್ಟು ಒಂದು ಪರಿಸರ ಸಂರಕ್ಷಣೆಯನ್ನು ಮಾಡಿರ್ತಕ್ಕಂಥ ಕೆಲಸಕ್ಕಾಗಿ. ಮುಂದೆ ಪಳೆಯುಳಿಕೆ ಇಂಧನಗಳು ಅಂತ ಬರುತ್ತೆ. ಸೊ ಪಳೆಯುಳಿಕೆ ಇಂಧನಗಳು ಮುಖ್ಯವಾಗಿ ಮೂರು: ಒಂದು ಪೆಟ್ರೋಲಿಯಂ, ಎರಡು ನೈಸರ್ಗಿಕ ಅನಿಲ, ಮೂರು ಕಲ್ಲಿದ್ದಲು. ಇವೆಲ್ಲವುಗಳನ್ನು ಪಳೆಯುಳಿಕೆ ಇಂಧನಗಳು, ಫಾಸಿಲ್ ಇಂಧನಗಳು ಅಂತ ಕರಿತೀವಿ. ಪೆಟ್ರೋಲಿಯಂ ಅನ್ನು ದ್ರವರೂಪದ ಖನಿಜ ಅಂತ ಕರೀತಾರೆ. ಸೊ ಈ ಪಳೆಯುಳಿಕೆ ಇಂಧನಗಳಲ್ಲಿ ಪೆಟ್ರೋಲಿಯಂ ಅನ್ನು ಏನಂತ ಕರೀತಾರೆ? ದ್ರವ ರೂಪದ ಖನಿಜ ಅಂತ ಕರೀತಾರೆ. ಪೆಟ್ರೋಲ್ ಮತ್ತು ಡೀಸೆಲ್ ಬದಲಿಗೆ ಇಂದು ನೈಸರ್ಗಿಕ ಅನಿಲ ಅಥವಾ ಸಂಪೀಡಿತ ನೈಸರ್ಗಿಕ ಅನಿಲ ಬಳಸುತ್ತಿದ್ದಾರೆ. ಸೊ ಇವೆಲ್ಲ ಪಳೆಯುಳಿಕೆ ಇಂಧನಗಳು ಏನಾಗಕತ್ತವಪ್ಪ ಅಂದ್ರೆ ಅಳಿವಿನ ಅಂಚಿಗೆ ಬರ್ತಾ ಇದ್ದಾವೆ. ಅದಕ್ಕಾಗಿ ಪ್ರಸ್ತುತ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಂಶೋಧನೆಯಿಂದ ಈ ಪೆಟ್ರೋಲ್ ಮತ್ತು ಡೀಸೆಲ್ಗಳ ಬದಲಿಗೆ ನೈಸರ್ಗಿಕ ಅನಿಲ ಅಥವಾ ಸಂಪೀಡಿತ ನೈಸರ್ಗಿಕ ಅನಿಲ CNG ಅಂತ ಕರೀತಾರಲ್ಲ, ಸೊ ಅದನ್ನು ಬಳಸಿ ಇವತ್ತು ವಾಹನಗಳನ್ನು ಏನು ಮಾಡ್ತಾ ಇದ್ದಾರೆ, ಚಲಾವಣೆಯನ್ನು ಮಾಡ್ತಾ ಇದ್ದಾರೆ. LPGಯ ವಿಸ್ತೃತ ರೂಪ ಕೇಳ್ತಾರೆ. LPGಯ ವಿಸ್ತೃತ ರೂಪ ಏನಪ್ಪ ಅಂದ್ರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ನಾವು ಇಂಗ್ಲೀಷ್ನಲ್ಲಿ ಕರೆದ್ರೆ ದ್ರವೀಕರಿಸಿದ ನೈಸರ್ಗಿಕ ಅನಿಲ ಅಂತ ಕನ್ನಡದಲ್ಲಿ ಕರಿತೀವಿ. LPG liquefied petroleum gas. ಇತ್ತೀಚಿನ ದಿನಗಳಲ್ಲಿ ಪಳೆಯುಳಿಕೆ ಇಂಧನಗಳಿಗೆ ಬದಲಾಗಿ ಸೌರಶಕ್ತಿಯಂತಹ ಶಕ್ತಿಯ ಮೂಲಗಳನ್ನು ಬಳಕೆ ಮಾಡಲಾಗುತ್ತಿದೆ. ಹೇಳಿದ್ದೀವಿ, ಕಲ್ಲಿದ್ದಲಾಗಿರ್ಬೋದು, ಪೆಟ್ರೋಲ್ ಮತ್ತು ಡೀಸೆಲ್, ಈ ಎಲ್ಲ ಪಳೆಯುಳಿಕೆ ಇಂಧನಗಳು ಏನಾಗಕತ್ತವಪ್ಪ ಅಂದ್ರೆ ಕಡಿಮೆ ಆಗ್ತಾ ಇದ್ದಾವೆ. ಇವುಗಳ ಬದಲಿಗೆ ಇವತ್ತು ಪ್ರಸ್ತುತವಾಗಿ ಸೌರಶಕ್ತಿ ಅಂತಕ್ಕಂಥ ಏನಾಗಕತ್ತದಪ್ಪ ಅಂದ್ರೆ ನವೀಕರಿಸಬಹುದಾದ ಶಕ್ತಿಯ ಒಂದು ಮೂಲ ಅದು ಸೌರಶಕ್ತಿ. ಅಂಥ ಶಕ್ತಿ ಮೂಲಗಳು ಇವತ್ತು ಬಳಕೆ ಮಾಡಲಾಗ್ತಾ ಇದೆ. ಅಷ್ಟೊಂದು ಒಂದು ಸಂಶೋಧನೆ ಇವತ್ತು ಮುನ್ನಡೆಯನ್ನು ಹಾಕಿದೆ. ಖನಿಜಗಳು ನಮಗೆ ಅದಿರಿನ ರೂಪದಲ್ಲಿ ಸಿಗುತ್ತವೆ. ಅವುಗಳನ್ನು ಕಾರ್ಖಾನೆಗಳಲ್ಲಿ ಶುದ್ಧೀಕರಿಸಿ ಲೋಹಗಳನ್ನು ಬೇರ್ಪಡಿಸುತ್ತಾರೆ. ಮುಖ್ಯವಾಗಿ ಖನಿಜಗಳು ನಮಗೆ ಪ್ಯೂರ್ ಆಗಿ ಸಿಗೋದಿಲ್ಲ, ಅದು ಅದಿರಿನ ರೂಪದಲ್ಲಿ ಸಿಗತ್ತೆ. ಈ ಅದಿರುಗಳನ್ನು ಕಾರ್ಖಾನೆಗಳಲ್ಲಿ ಶುದ್ಧೀಕರಿಸಿ ಈ ಅದಿರನ್ನು ಏನು ಮಾಡ್ತಾರಪ್ಪ ಅಂದ್ರೆ ಲೋಹಗಳಿಂದ ಪ್ರತ್ಯೇಕವನ್ನ ಮಾಡ್ತಾರೆ. ಉದಾಹರಣೆಗಾಗಿ ಕಬ್ಬಿಣದ ಅದಿರು ಸಿಗತ್ತೆ ನಮಗೆ ಖನಿಜ ರೂಪದಲ್ಲಿ. ಈ ಕಬ್ಬಿಣದ ಅದಿರಿನ ಸಹಾಯದಿಂದ ಏನು ಮಾಡ್ತಾರಪ್ಪ ಅಂದ್ರೆ ಕಾರ್ಖಾನೆಗಳಲ್ಲಿ ಕಬ್ಬಿಣವನ್ನು ಬೇರ್ಪಡೆಯನ್ನ ಮಾಡ್ತಾರೆ. ಅಂದರೆ ನಾವು ತಿಳ್ಕೊಳ್ತಕ್ಕಂಥದ್ದು ಖನಿಜಗಳು ನಮಗೆ ಅದಿರಿನ ರೂಪದಲ್ಲಿ ಲಭ್ಯವಾಗ್ತವೆ.
ಸರ್ವವ್ಯಾಪಿ ಸಂಪನ್ಮೂಲ ಅಂತ ಒಂದು ಬರುತ್ತೆ. ಎಲ್ಲ ಕಡೆಗೂ ದೊರೆಯುವ ಸಂಪನ್ಮೂಲವಾದ ಸೂರ್ಯನ ಬೆಳಕು, ನೀರು ಮತ್ತು ಮಣ್ಣನ್ನು ಸರ್ವವ್ಯಾಪಿ ಸಂಪನ್ಮೂಲ ಅಂತ ಕರಿತೀವಿ. ಸರ್ವವ್ಯಾಪಿ ಅಂದರೆ ಎಲ್ಲ ಕಡೆನೂ ಹರಡಿಕೊಂಡಿರ್ತಕ್ಕಂಥದ್ದು. ಅದು ಸೂರ್ಯನ ಬೆಳಕಾಗಿರ್ಬೋದು, ನೀರಾಗಿರ್ಬೋದು, ಮಣ್ಣು, ಇವೆಲ್ಲವುಗಳಿಗೂ ಎಲ್ಲ ಕಡೆನೂ ಕೂಡ ಹರಡಿಕೊಂಡಿರುವ ಕಾರಣಕ್ಕಾಗಿ ಈ ಮೂರನ್ನು ಕೂಡ ಏನಂತ ಕರೀತಾರೆ? ಸರ್ವವ್ಯಾಪಿ ಸಂಪನ್ಮೂಲ ಅಂತ ಕರೀತಾರೆ. ಇಲ್ಲಿ ಸಮುದ್ರದ ನೀರು ಉಪ್ಪು ನೀರು, ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಸಮುದ್ರದ ನೀರು ಉಪ್ಪೇ ನೀರಾಗಿರ್ತದ, ಅದು ಕುಡಿಯಲು ಯೋಗ್ಯವಲ್ಲ. ಆದರೂ ಕೂಡ ಇವತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನದ ಒಂದು ಮುನ್ನಡೆಯಿಂದ ಆ ಸಮುದ್ರದ ನೀರನ್ನು ಸಹಿತ ಯೋಗ್ಯ ನೀರನ್ನಾಗಿ ಮಾಡ್ತಕ್ಕಂಥ ವಿಧಾನಗಳು ಬಳಕೆಯಲ್ಲಿವೆ. ಆದರೆ ಆ ಎಲ್ಲ ವಿಧಾನಗಳು ಏನಾಗಿದ್ದಾವಪ್ಪ ಅಂದ್ರೆ ದುಬಾರಿ ವೆಚ್ಚವನ್ನು ಹೊಂದಿದ್ದಾವೆ. ಬಹಳಷ್ಟು ಒಂದು ಖರ್ಚುದಾಯಕ ವೆಚ್ಚದ ತಂತ್ರಜ್ಞಾನ ಆಗಿದೆ ಸಮುದ್ರದ ನೀರನ್ನು ಅಂದರೆ ಕುಡಿಯಲು ಯೋಗ್ಯವಾಗಿ ಬಳಸ್ತಕ್ಕಂಥ ಒಂದು ತಂತ್ರಜ್ಞಾನದ ವಿಧಾನಕ್ಕಾಗಿ. ವಾಯುವಿನಲ್ಲಿರುವ ಮುಖ್ಯ ಅನಿಲಗಳು. ಹಾಗಾದರೆ ಈ ವಾಯು ಗಾಳಿಯಲ್ಲಿ ಕೂಡ ಕೆಲವೊಂದಿಷ್ಟು ಮುಖ್ಯವಾಗಿರ್ತಕ್ಕಂಥ ಅನಿಲಗಳು ಇದ್ದಾವೆ. ಅದು ಮೊದಲನೇದಾಗಿ ನೈಟ್ರೋಜನ್ 78% ಆವರಿಸಿಕೊಂಡಿದೆ, ಆಕ್ಸಿಜನ್ 21% ಇದೆ. ನೀರಾವಿ, ಜಡ ಅನಿಲಗಳು ಮತ್ತು ಧೂಳಿನ ಕಣಗಳು 0.96% ಅಷ್ಟು ಹೊಂದಿದ್ರೆ, ಕಾರ್ಬನ್ ಡೈಆಕ್ಸೈಡ್ ಇದು 0.04% ಏನಾಗದಪ್ಪ ಅಂದ್ರೆ ವಾಯುವಿನಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಅನಿಲಗಳು. ತಿಳ್ಕೊಳ್ತಕ್ಕಂಥದ್ದು ಇಷ್ಟೇ, ವಾಯುವಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರ್ತಕ್ಕಂಥ ಅನಿಲ ನೈಟ್ರೋಜನ್ 78% ಇದ್ದರೆ ಆಕ್ಸಿಜನ್ 21% ಅದು ಹೊಂದಿದೆ. ಇಷ್ಟಿತ್ತು ವಿದ್ಯಾರ್ಥಿಗಳೇ, ಈ ಒಂದು ದಿನದ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಮಾಜ ವಿಜ್ಞಾನ ವಿಷಯದಲ್ಲಿ ನಾಲ್ಕನೆಯ ಭಾಗದಲ್ಲಿನ ಒಂದು ಪ್ರಮುಖವಾಗಿರ್ತಕ್ಕಂಥ ವಿಡಿಯೋಗಳನ್ನು ತಂದಿದ್ದೆ. ಇಲ್ಲಿಯವರೆಗೆ ಸುಮಾರಾಗಿ ನಾವು ಕರ್ನಾಟಕ ರಾಜ್ಯ ಪಠ್ಯಪುಸ್ತಕದಲ್ಲಿನ ವಿಷಯಗಳನ್ನು ಇಲ್ಲಿ ತಮ್ಮ ಮುಂದೆ ನಾವು ಕೊಡ್ತಾ ಇದ್ದೀವಿ. ಏಕೆಂದರೆ ಎಲ್ಲ ಪರೀಕ್ಷೆಗಳಿಗೂ ಕೂಡ ಈ ಒಂದು ಪಠ್ಯಪುಸ್ತಕಗಳ ಅಧ್ಯಯನ ತಾವು ಮಾಡಲೇಬೇಕು. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ದಯಮಾಡಿ ತಾವು ಲೈಕನ್ನು ಮಾಡ್ಬೋದು, ತಮ್ಮ ಗೆಳೆಯರಿಗೂ ಕೂಡ ಶೇರನ್ನು ಮಾಡ್ಬೋದು. ವಿಡಿಯೋದಲ್ಲಿರ್ತಕ್ಕಂಥ ಏನಾದರೂ ವಿಷಯಗಳ ಸಂದೇಹಗಳಿದ್ದರೆ ತಾವು ಕಮೆಂಟ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡಲು ಸಹಿತ ಮರೆಯದಿರಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದಲ್ಲಿ.